F L N ಈ ಎಫ್ ಎಲ್ ಅನ್ನೋದು ಎಲ್ಲ ಅನ್ನೋದು ಏಕೆ ಬಂತು, ಇದರ ಹಿನ್ನೆಲೆ ಏನು, ಇದರ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನು ನೋಡ್ತಾ ಹೋದ್ರೆ, ಈ ನಾವು ಎನ್ ಇ ಪಿ ಬಗ್ಗೆ ಈಗಾಗಲೇ ಹಲವಾರು ತರಬೇ ತರಬೇತಿಗಳನ್ನ ಪಡ್ಕೊಂಡಿದ್ವಿ. N E P two thousand twenty ಇದರಲ್ಲಿ N E P has focus on the holistic development of the child. ಅಂದ್ರೆ ಮಗುವಿನ ಸಂಪೂರ್ಣ ಮಗುವಿನ ಸಂಪೂರ್ಣ ಬೆಳವಣಿಗೆ, ಅಭಿವೃದ್ಧಿಯ ಕಡೆಗೆ ಈ ಎನ್ ಇ ಪಿ ಫೋಕಸ್ ಮಾಡುತ್ತೆ. ಆ ಎನ್ ಇ ಪಿಯ ಒಂದು ಡೊಮೈನ್ಗಳು ಯಾವ್ಯಾವಪ್ಪ ಅಂದ್ರೆ, ಗೋಲ್ಗಳು. ಡೆವಲಪ್ಮೆಂಟ್ ಗೋಲ್ ಒಂದು, children maintain good health and well being. ಅಂದ್ರೆ ಮಗು ಏನಾಗಬೇಕು, ಒಂದು ಆ ಮಗು ಉತ್ತಮವಾದಂಥ ಆರೋಗ್ಯ ಮತ್ತು ಒಳ್ಳೆಯ ಮನುಷ್ಯನಾಗಿ ಹೊರಹೊಮ್ಮಬೇಕು ಅನ್ನೋದೊಂದು. Developmental goal two, children become effective communicator. ಅಂದ್ರೆ ಮಗು ಉತ್ತಮವಾಗಿ ತನ್ನ ಭಾಷೆಯಲ್ಲಿ, ಆ ಮಾತೃಭಾಷೆಯಲ್ಲಿ ಅಥವಾ ಇನ್ನೊಂದು ಭಾಷೆಯಲ್ಲಿ ಉತ್ತಮವಾಗಿ ಕಮ್ಯುನಿಕೇಟ್ ಮಾಡ್ತಕ್ಕಂತಹ, ಸಂವಹನ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಗಳಿಸಬೇಕು. ಮತ್ತು children become involved learners and connect with their immediate environment. ಅಂದ್ರೆ ಮಗು ಕಲಿಕೆಯಲ್ಲಿ ಇನ್ವಾಲ್ವ್ ಆಗಬೇಕು ಮತ್ತು ಆ ಎನ್ವೈರ್ಮೆಂಟಿಗೆ, ಅಂದ್ರೆ ತಾನು ವಾಸಿಸ್ತಕ್ಕಂಥ ಪ್ರದೇಶಕ್ಕೆ, ತ- ತನ್ನ ಪರಿಸರಕ್ಕೆ ಅದು ಇನ್ವಾಲ್ವ್ ಆಗಿ ಅದರಲ್ಲಿ ತೊಡಗಿಕೊಳ್ಬೇಕು. ಈ ರೀತಿ ಮಾಡ್ತಕ್ಕಂಥದ್ದು ಈ ಎನ್ ಇ ಪಿಯ ಮುಖ್ಯ ಗುರಿಯಾಗಿದೆ. ಆ ಗುರಿಯ ಒಂದು ಉದ್ದೇಶದಿಂದ ಇಲ್ಲಿ ಸ್ಟೇಜಸ್ಗಳನ್ನು ಹಾಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಎನ್ ಇ ಪಿ ಸ್ಟೇಜಸ್ಗಳು. ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರ ಪ್ರಕಾರ ಮಕ್ಕಳು ಕಲಿಕೆಯ ಮೂರು ಹಂತಗಳನ್ನ ಒಳಗೊಂಡಿದೆ. ಮೊದಲು ಅಡಿಪಾಯ ಹಂತ, ಐದು ವರ್ಷಗಳ ಅವಧಿ, ಅಂದ್ರೆ ಪ್ರೀ ಪ್ರೈಮರಿ ಪ್ಲಸ್ ಒಂದು ಮತ್ತು ಎರಡನೇ ತರಗತಿ. ನಂತರ ಎರಡನೇ ಹಂತ ಮೂರು ವರ್ಷಗಳ ಅವಧಿ, ಮೂರನೇ ಹಂತ ಇದು ಮೂರು ವರ್ಷ ಮೂರು ವರ್ಷ ಇರುತ್ತೆ ಮತ್ತು ಮೂರನೇ ಹಂತ ಮೂರು ವರ್ಷ ಇರುತ್ತೆ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ ಆ, ಇಪ್ಪತ್ತರ ಎನ್ ಇ ಪಿ ಪ್ರಕಾರ ದ್ವಿತೀಯ ಹಂತವನ್ನು ಸಹ ಒಳಗೊಂಡಿದೆ. ಅದು ನಾಲ್ಕು ವರ್ಷಗಳ ಶಿಕ್ಷಣ. ಅಂದ್ರೆ ಮೂರು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಅಂತಕ್ಕಂಥ ಹಂತಗಳನ್ನ ಒಳಗೊಂಡಿದೆ. ಈ N V N E P ಎಲ್ಲ ಉದ್ದೇಶಗಳನ್ನ, ಗುರಿಗಳನ್ನ ನಾವು ಸಾಧಿಸ್ಬೇಕಂದ್ರೆ ಸಾಧಿಸ್ಬೇಕಂದ್ರೆ ಕೆಲವೊಂದು ಉದಾಹರಣೆಗೆ ಈಗ A journey of the thousand miles, a journey of the thousand miles begins with a one step. ಒಂದು ಸಾವಿರಾರು ಮೈಲುಗಳ ಪ್ರಯಾಣ ಒಂದು ಹೆಜ್ಜೆಯಿಂದ ಆರಂಭ ಆಗುತ್ತೆ. ನಾವು ಇಡ್ತಕ್ಕಂಥ ಹೆಜ್ಜೆ ಬಹಳಷ್ಟು ಮುಖ್ಯವಾಗಿದೆ. ನಾವು ಹೆಜ್ಜೆಯನ್ನು ಇಡ್ತಾ ಹೋಗ್ತೀವಿ, ಪ್ರತಿ ಹೆಜ್ಜೆನೂ ಕೌಂಟ್ ಆಗ್ತಾ ಹೋಗುತ್ತೆ. ಯಾವ ರೀತಿ ನಾವು ಹೆಜ್ಜೆ ಇಡ್ಕೊಂತ ಹೋಗ್ತೀವೋ ಗುರಿಯನ್ನು ಮುಟ್ತೀವಿ. ಆ ಗುರಿ ಮುಟ್ಟಬೇಕಾದ್ರೆ ಆರಂಭಿಕ ಹಂತ ಬಹಳಷ್ಟು ಮುಖ್ಯ. ಆ ಆರಂಭಿಕ ಹಂತದಲ್ಲಿ ಎಲ್ಲಾದರೂ ಎಡವಿದರೆ, ತೊಂದರೆಗಳಾದರೆ ಗುರಿ ಮುಟ್ಟೋದು ಲೇಟ್ ಆಗ್ಬೋದು ಅಥವಾ ಗುರಿಯನ್ನು ತಲುಪದೇ ಇರ್ಬೋದು. ಆದ್ರಿಂದ ಈಗ ನಾವು ನಮ್ಮ ತರಗತಿಗಳಲ್ಲಿ ಈಗಾಗಲೇ ಕಂಡುಕೊಂಡಂತೆ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತೀವಿ. ನಾವು ಎಂಟನೇ, ಈಗ ನಾವು ಹೈಸ್ಕೂಲು ಲೆವೆಲ್ಗೆ ಬಂದಾಗ ನಾವು ದೂಷಿಸ್ತೀವಿ, ಎಂಟನೇ ಕ್ಲಾಸಿಗೆ ಬರ್ತಾ ಹುಡುಗರು ಎ ಬಿ ಸಿ ಡಿ ಬರಲ್ಲ, ಅಕ್ಷರ ಜ್ಞಾನ ಇರಲ್ಲ, ಕೂಡ್ಸೋದು ಕಳೆಯೋದು ಬರಲ್ಲ. ಅಂದ್ರೆ ಎಲ್ಲಿ ಈ ಸಮಸ್ಯೆ ಉಂಟಾಯಿತು, ಏಕೆ ಆ ಮಗು ಒಂದು ಕನಿಷ್ಠ ಕಲಿಕೆಯ ಮಟ್ಟವನ್ನು ತಲುಪಲಿಲ್ಲ, ಎಫ್ ಎಲ್ ಎನ್ ಅನ್ನು ತಲುಪಲಿಲ್ಲ? ಕಾರಣಗಳು ಹಲವಾರು ಇದ್ದಾವೆ. ಉದಾಹರಣೆಗೆ ಈ ಮೊನ್ನೆ ಈ ಎರಡು ಮೂರು ವರ್ಷದಿಂದ ಹಿಂದೆ ಬಂದಂಥ ಕೋವಿಡ್ ಕಾರಣವಿರ್ಬೋದು, ಅಥವಾ ಮಗುವಿನ ನಿರಾಸಕ್ತಿ ಇರ್ಬೋದು, ಬುದ್ಧಿಮಾಂದ್ಯತೆ ಇರ್ಬೋದು, ಅಥವಾ ಪೋಷಕರ ಜವಾಬ್ದಾರಿ ನಿರ್ಲಕ್ಷ್ಯ ಇರ್ಬೋದು, ಅಥವಾ ಆ ಶಾಲೆಯ ವಾತಾವರಣ ಇರ್ಬೋದು, ಹಲವಾರು ಕಾರಣಗಳಿರ್ಬೋದು. ಆ ಕಾರಣಗಳಿಂದ ಆ ಮಗು ಕನಿಷ್ಠ ಕಲಿಕೆಯ ಹಂತವನ್ನು ತಲುಪಿಲ್ಲ. ಹಾಗಾದ್ರೆ ನಾವೇನು ಮಾಡಬೇಕು? ಆ್ಯಕ್ಚುಲಿ ಇದು ಒನ್ ಟು ಏಯ್ತ್ ಬೇಸ್ ಆಗಿರ್ತಕ್ಕಂಥದ್ದು. ಆದರೂ ಕೂಡ ಒನ್ ಟು ಏಯ್ತ್ವರೆಗೆ ಅವ್ರು ಏನು ಕಲ್ತಿಲ್ಲ ಅಂದರೆ ನಾವು ಕೂಡ ಈಗೇನು ಮಾಡಬೇಕು ಅಂದರೆ ಕನಿಷ್ಠವಾದಂಥ ಕಲಿಕೆಗಳನ್ನು ಎಂಟನೇ ಕ್ಲಾಸ್ನಲ್ಲಿ ನಾವು ಬೇಸಿಕ್ ಆಗ್ತಾ ಹೋಗಿ ನಮ್ಮ ಟೆಂತ್ ರಿಸಲ್ಟ್ ಅಂತೀವಿ ನಾವು, ಟೆಂತ್ ರಿಸಲ್ಟ್ ಬೇಕು ಅಂತಂದೆ ಅದಕ್ಕೆ ನಾವು ತಯಾರು ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ಅನಿವಾರ್ಯವಾಗಿ ನಮ್ಗೆ ಬೇಕೋ ಬೇಡೋ ಅನಿವಾರ್ಯವಾಗಿ ನಮ್ಮ ಮೇಲೆ ಬಿದ್ದಿದೆ. ಅದನ್ನು ನಾವು ಓವರ್ಕಮ್ ಮಾಡಲಿಕ್ಕೆ, ಅಂದರೆ ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಳಿಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಮಾಡಬೇಕಾಗಿದೆ. ಹಾಗಾದರೆ ಇದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲ ಸಾಲನ್ನ ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತ ನಮ್ಮ ಸರ್ಕಾರ ಘೋಷಣೆ ಮಾಡಿದೆ. ಈ ಘೋಷಣೆ ಮಾಡಿರ್ತಕ್ಕಂತಹ ಅಂಶವನ್ನು ನಾವು ಸಾಧನೆ ಮಾಡಬೇಕಂದ್ರೆ ಮಗು ಕನಿಷ್ಠ ಕಲಿಕೆಯ ಮತ್ತು ಅಂದರೆ ಎಫ್ ಎಲ್ ಎನ್ ಅನ್ನು ಕಲಿತಿರಬೇಕು. ಇದನ್ನು ಕಲಿತು ನಾವು ಕಲಿಕಾ ಬಲವರ್ಧನೆ ವರ್ಷವನ್ನು ನಾವು ಸಾಧಿಸ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ವರ್ಷ ವರ್ಷದಿಗೆ ಅಂದರೆ ಈ ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಹಂತಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಶೇಕಡ ನೂರು ಪರ್ಸೆಂಟ್ ನಾವು ಮೂಲಭೂತ ಸಾಕ್ಷರತೆ ಮತ್ತು ಮೂಲಭೂತ ಸಂಖ್ಯಾಜ್ಞಾನವನ್ನು ಮಕ್ಕಳಿಗೆ ನಾವು ಕೊಡಬೇಕಾಗಿದೆ.
ಶೈಕ್ಷಣಿಕ
ಆ ಗುರಿಯನ್ನು ಇಟ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ. ಅದರ ಅಂಗವಾಗಿ ಒಂದು F L F L N ಕಾರ್ಯಕ್ರಮವು ಒಂದಾಗಿರ್ತದೆ. ಇಲ್ಲಿ ಎನ್ ಇ ಪಿಗೆ ಬಂದಾಗ the highest priority now for the school education system is to achieve universal acquisition of fundamental literacy and numeracy skills at primary level by two thousand twenty six to twenty seven. ಅಂದರೆ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿ ಬರುವಷ್ಟೊತ್ತಿಗೆ ಆ ಮಗು ಪ್ರತಿಯೊಬ್ಬ ಮಗು ಫಂಡಮೆಂಟಲ್ ನ್ಯೂಮರಸಿ ಮತ್ತು ಫಂಡಮೆಂಟಲ್ ಲಿಟರಸಿಯನ್ನು ಗಳಿಸಿರಬೇಕು ಅಂತಕ್ಕಂಥ ಆ, ಗುರಿಯನ್ನು ಹೊಂದಿದೆ. The National Education Policy two thousand twenty also highlights that a large proportion of students currently in elementary level have not achieved fundamental literacy and numeracy. ಅಂದ್ರೆ large proportion, portion of our students if this most basic learning is not first achieved. ಅಂದ್ರೆ ಇನ್ನುಳಿದಂತ ಎಲ್ಲ ಯೋಜನೆಗಳು ಅವೆಲ್ಲ ಏನಾಗ್ತವೆ ಅಂದ್ರೆ ವೇಸ್ಟ್ ಆಗಿ ಹೋಗ್ತವೆ. ಅಂದ್ರೆ ಆ ಯೋಜನೆಗಳು ಫಲವನ್ನು ಕೊಡಲ್ಲ. ಯಾಕೆ ಯಾವಾಗ ಫಲವನ್ನು ಕೊಡಲ್ಲ ಅಂದ್ರೆ ಎಫ್ ಎಲ್ ಎನ್ ಅಂದ್ರೆ ಬೇಸಿಕ್ ಸ್ಕಿಲ್ಗಳು ಅಂದ್ರೆ ಫಂಡಮೆಂಟಲ್ ಲಿಟರಸಿ ಅಂಡ್ ನ್ಯೂಮರಸಿ ಇರ್ ಇರ್ತಕ್ಕಂಥ ಸಾಮರ್ಥ್ಯಗಳು ಆ ಮಗುವಿನಲ್ಲಿ ಇಲ್ಲ ಅಂದ್ರೆ ಬೇರೆ ಎಲ್ಲ ಯೋಜನೆಗಳು, ಬೇರೆ ಎಲ್ಲ ಶಿಕ್ಷಣ ಹಾಳಾಗಿ ಹೋಗುತ್ತೆ. ಅದು ಯಾವುದೇ ರೀತಿಯ ಫಲವನ್ನು ಕೊಡಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎಫ್ ಎಲ್ ಎನ್ ಬೇಕು. ಅಂದರೆ ಯಾವ ಏರಿಯಾಗಳನ್ನ ಈ ಒಂದು ಎಫ್ ಎಲ್ ಎನ್ ಕವರ್ ಮಾಡುತ್ತೆ ಅಂದ್ರೆ retaining children in fundamental years of schooling, ಅಂದ್ರೆ ಮಗುವನ್ನ ನಮ್ಮ ಸ್ಕೂಲಿನಲ್ಲಿ ಶಾಲೆಯಲ್ಲಿ ಉಳಿಸ್ಕೊಳ್ತಕ್ಕಂಥದ್ದು. ಟೀಚರ್ ಕೆಪಾಸಿಟಿ ಬಿಲ್ಡಿಂಗ್ ಅಂದ್ರೆ ಶಿಕ್ಷಕರ ಒಂದು ಪ್ರೊಫೆಷನ್ನಲ್ಲಿ ಸಾಮರ್ಥ್ಯವನ್ನ ಹೆಚ್ಚಿಸುವ ಹೆಚ್ಚಿಸ್ತಕ್ಕಂಥದ್ದು. Development of high quality and diversified student and teacher resources learning material, ಅಂದ್ರೆ ಲರ್ನಿಂಗ್ ಮೆಟೀರಿಯಲ್ಗಳನ್ನ ಡೆವಲಪ್ ಮಾಡಿ ಮಕ್ಕಳ ಮತ್ತು ಶಿಕ್ಷಕರ ಆ, ಒಂದು ಜ್ಞಾನವನ್ನ ಹೆಚ್ಚಿಸ್ತಕ್ಕಂಥದ್ದು. Tracking the progress of each child in achieving learning outcomes, ಪ್ರತಿ ಮಗುವಿನ ಪ್ರತಿ ಮಗುವಿನ ಆ ಔಟ್ಕಮ್ ಅನ್ನು ಲರ್ನಿಂಗ್ ಔಟ್ಕಮ್ ಅನ್ನು ಟ್ರ್ಯಾಕ್ ಮಾಡ್ತಕ್ಕಂಥದ್ದು. And addressing the nutrition and health aspects of children, ಅಂದ್ರೆ ಮಗುವಿನ ದೈಹಿಕ ಮಾನಸಿಕ ಆ, ಆರೋಗ್ಯಕ್ಕೋಸ್ಕರನೂ ಒಂದು ಯೋಜನೆಗಳನ್ನ ಹಾಕೊಳ್ತಕ್ಕಂಥದ್ದು. The aim to establish strong linkage and smooth transition between pre school stage and grade first E C C E Anganwadis and pre primary schools grade first year. Learning will be holistic, integrated, inclusive, enjoyable and engaging. ಅಂದರೆ ಲರ್ನಿಂಗ್ ಹೆಂಗಿರ್ಬೇಕಂದ್ರೆ ಹೋಲಿಸ್ಟಿಕ್ ಆಗಿರ್ಬೇಕು, ಅಂದ್ರೆ ಪರಿಪೂರ್ಣವಾಗಿರ್ಬೇಕು. ಇಂಟಿಗ್ರೇಟೆಡ್ ಅಂದ್ರೆ ಇಂಟಿಗ್ರೇಟೆಡ್ ಆಗಿರ್ಬೇಕು, ಇನ್ಕ್ಲೂಸಿವ್ ಅಂದ್ರೆ ಒಳಗೊಳ್ಳುವಿಕೆ ಒಳಗೊಳ್ಳುವಿಕೆ ಇರಬೇಕು, ಎಂಜಾಯಬಲ್ ಆಗಿರ್ಬೇಕು ಮತ್ತು ಎಂಗೇಜಿಂಗ್ ಆಗಿರ್ಬೇಕು ಅಂತಕ್ಕಂಥ ಅಂಶವನ್ನ ಹೇಳ್ತಾರೆ. ರೈಟ್. ಹಂಗಂದ್ರೆ ಈ ಲಿಟರಸಿ, ಫಂಡಮೆಂಟಲ್ ಲಿಟರಸಿ ಬಂದಾಗ ಬುನಾದಿ ಸಾಕ್ಷರತೆಯನ್ನು ಬುನಾದಿ ಸಾಕ್ಷರತೆಯನ್ನು ಗಳಿಸಬೇಕಾದ್ರೆ ಮಗು ಏನನ್ನ ಕಲಿಬೇಕು ಅಥವಾ ನಾವು ಏನನ್ನ ಕಲಿಸ್ಬೇಕು? ನಿರರ್ಗಳ ಮೌಖಿಕ ಅಭಿವ್ಯಕ್ತಿ ಅಂದ್ರೆ ಒಂದು ಮಗು ಓದುವ ಮತ್ತು ಬರೆಯುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಮೌಖಿಕ ಭಾಷೆಯಲ್ಲಿನ ಅನುಭವಗಳನ್ನು ಅನುಭವಗಳು ಮುಖ್ಯ ಆಗಿದೆ.